ಆರೋಪ ಪ್ರಕರಣ. ಶವ ಹೂತ ಪ್ರಕರಣದಲ್ಲಿ ಸಮಾಧಿಯ ಅಗೆಯುತ್ತ SIT ಅನ್ನೋದೊಂದು ಪ್ರಶ್ನೆ. ದೂರುದಾರನ ವಿಚಾರಣೆಯಲ್ಲಿ ಸ್ಫೋಟಕ ರಹಸ್ಯ ಬಯಲು. 15 ಗಂಟೆಗಳ ಕಾಲ ದೂರುದಾರನ ವಿಚಾರಣೆ ನಡೆಸಿದ್ದ SIT. ಇಂದಿನಿಂದ ಶವಗಳನ್ನ ಹೂತಿಟ್ಟ ಕೇಸ್ನ ಅಸಲಿ ತನಿಖೆ ಶುರು ಆಗತ್ತೆ. ದೂರುದಾರನ ವಿಚಾರಣೆಯ ದಾಖಲೆ ಕೋರ್ಟ್ಗೆ ಸಲ್ಲಿಕೆ ಆಗತ್ತೆ. ಬೆಳ್ತಂಗಡಿ ಕೋರ್ಟ್ಗೆ ವಿಚಾರಣೆಯ ವರದಿಯನ್ನ ಪಡ್ಕೊಳ್ಳಲಾಗತ್ತೆ. SIT ವಿಚಾರಣೆಯ ವರದಿಯನ್ನ ನೀಡಲಿದೆ. ವರದಿ ನೀಡಿ ಸಮಾಧಿ ಅಗೆಯೋದಕ್ಕೆ ಅನುಮತಿಯನ್ನ ಕೇಳುತ್ತಾ SIT ಅನ್ನೋದೊಂದು ಪ್ರಶ್ನೆ. ಈಗ ದೂರುದಾರ ಏನಿದ್ದಾನೋ ಆತನಿಗೆ 2 ದಿನ ತನಿಖೆಗೆ ಒಳಪಡಿಸಿದ್ದಾರೆ. ಮೊನ್ನೆ ಮತ್ತು ನಿನ್ನೆ 8 ತಾಸು 6 ತಾಸು ಈ ವಿಚಾರಣೆಯನ್ನ ಮಾಡಿದ್ದಾರೆ. ಸಾಕಷ್ಟು ವಿಚಾರವನ್ನ ಹೊರಗೆ ತೆಗೆದಿದ್ದಾರೆ. ಈಗ ಮುಂದೆ ಇರೋದು ಏನು ಅಂತ ಅಂದ್ರೆ, ಎಲ್ಲಿ ಸಮಾಧಿ ಮಾಡಲಾಗಿದೆ ಅಂತ ಹೇಳ್ತಾ ಇದ್ದಾರಲ್ಲ, ಆ ಸಮಾಧಿಯನ್ನ ಅಗಿತಾರ ಅಂತ. ಸೊ ಆ ಸಮಾಧಿಯನ್ನ ಅಗೆಯೋದಕ್ಕೆ ದೂರುದಾರನ್ ಕರ್ಕೊಂಡು ಹೋಗಿ ಅಗೆಯೋದಲ್ಲ, ಅದಕ್ಕೂ ಒಂದಷ್ಟು ಪ್ರಕ್ರಿಯೆಗಳಿಗಿರತ್ತೆ. ಅದಕ್ಕೆ ಪರ್ಮಿಷನ್ ತೆಗೆದುಕೊಳ್ಬೇಕಾಗತ್ತೆ. ಎಲ್ಲಿಂದ ಪರ್ಮಿಷನ್ ತಗೋಬೇಕು, ಯಾರಿಂದ ಪರ್ಮಿಷನ್ ತೆಗೆದುಕೊಳ್ಬೇಕು, ಸಮಾಧಿ ಅಗಿಯುವಾಗ ಯಾರ್ಯಾರು ಇರಬೇಕು, ಯಾರ ಸಮ್ಮುಖದಲ್ಲಿ ಸಮಾಧಿಯನ್ನ ಅಗಿಬೇಕು, ಸೊ ಅದಕ್ಕೆ ಅಂತ ಒಂದಷ್ಟು ಭದ್ರತೆಗಳನ್ನ ವಹಿಸ್ಕೊಳ್ಬೇಕಾಗತ್ತೆ. ಅದೆಲ್ಲದ್ರ ಬಗ್ಗೆ ಈಗ ಚರ್ಚೆ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ SIT ಸಮಾಧಿಯನ್ನ ಅಗೆಯುತ್ತಾ ಅನ್ನೋದೊಂದು ಪ್ರಶ್ನೆ, ಅದಕ್ಕೆ ಅನುಮತಿಯನ್ನ ಕೇಳುತ್ತಾ ಅನ್ನೋದೊಂದು ಪ್ರಶ್ನೆ. SIT ಈ ಸಮಾಧಿ ಅಗೆಯೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಗೆ ತನಿಖೆಯನ್ನ ನಡೆಸುತ್ತೆ ಅನ್ನೋದು ಈಗಿರುವಂತ ಪ್ರಶ್ನೆ. ಸಮಾಧಿ ಅಗೆಯೋದಕ್ಕೆ ಅನುಮತಿಯನ್ನ ಕೇಳುತ್ತಾ SIT ಅನ್ನೋದನ್ನು ಕಾದ್ ನೋಡ್ಬೇಕಾಗಿದೆ. dharmastala ಗ್ರಾಮದಲ್ಲಿ ಸರಣಿ ಹತ್ಯೆ ಆರೋಪ ಕೇಸ್ ಏನಿದೆ, ಈ ಪ್ರಕರಣದಲ್ಲಿ ಇದೀಗ 2 ದಿನಗಳ ಕಾಲ ವಿಚಾರಣೆಗಳಾಗಿದೆ. ಒಂದು ದಿನ 8 ತಾಸು ವಿಚಾರಣೆ ಮಾಡಿದ್ದಾರೆ, ನಿನ್ನೆ 6 ತಾಸು ವಿಚಾರಣೆ ಮಾಡಿದ್ದಾರೆ. ವಿಚಾರಣೆ ಸಂದರ್ಭದಲ್ಲಿ ಸಾಕಷ್ಟು ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಈ 15 ಗಂಟೆಗಳ ಕಾಲ ವಿಚಾರಣೆ ಆಯ್ತಲ್ಲ, ಅದರಲ್ಲಿ ಆ ವ್ಯಕ್ತಿಯಿಂದ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿ ಉತ್ತರವನ್ನ ಪಡ್ಕೊಂಡಿದ್ದಾರೆ. ಈಗೇನಿದ್ರು ಆ ವ್ಯಕ್ತಿ ನಾನು ಸಮಾಧಿ ಮಾಡಿದ್ದೆ, ನಾನು ಹೂತು ಹಾಕಿದ್ದೆ ಅಂತೆಲ್ಲ ಹೇಳ್ತಾ ಇದ್ದಾರಲ್ಲ, ಅದು ಎಲ್ಲಿ, ಹೇಗೆ ಆ ಪ್ಲೇಸಿಗೆ ಕರ್ಕೊಂಡು ಹೋಗ್ಬೇಕು. ಯಾವುದೇ ಒಂದು ಪ್ರಕರಣ ನಡೆದಾಗ್ಲೂ ಆ ಪ್ರಕರಣದ ತನಿಖಾ ಸಂದರ್ಭದಲ್ಲಿ ಈ ಸ್ಥಳ ಮಹಜರು ಅನ್ನೋದು ಕೂಡ ಬಹಳ ಮುಖ್ಯ ಆಗತ್ತೆ. ಸೊ ಹಾಗಾಗಿ ಈ ಸ್ಥಳ ಮಹಜರನ್ನ ಮಾಡಿದ್ರೇನೆ ಸತ್ಯಾನುಸತ್ಯತೆ ಅನ್ನೋದು ಗೊತ್ತಾಗೋದು. ಅವನು ಹೇಳ್ತಾ ಇರೋದ್ರಲ್ಲಿ ನಿಜವಾಗ್ಲೂ ಹೆಣಗಳಿದಾವ, ನಿಜವಾಗ್ಲೂ ಅಸ್ಥಿಪಂಜರಗಳು ಇದಾವ, ಅಲ್ಲೆಲ್ಲ ಹೂತು ಹಾಕಿದ ಸತ್ಯನ ಇದ್ರೆ ಅವುಗಳನ್ನ ಹೊರತೆಗೆದು ಈ ಹಿಂದೆ ದಾಖಲಾಗಿರುವಂಥ ಮಿಸ್ಸಿಂಗ್ ಕೇಸಸ್ಗಳ ಜೊತೆಗೆ ತಾಳೆ ಹಾಕಿ ಇದು ಏನು, ಯಾರಿರ್ಬೋದು, ಎತ್ತ, ಅದೆಲ್ಲವೂ ಮುಂದಿನ ಪ್ರಕ್ರಿಯೆ. ಅದಕ್ಕಿಂತ ಮುಂಚಿತವಾಗಿ ಸಮಾಧಿಯನ್ನ ಈಗ ಅಗಿಬೇಕು, ಅದಕ್ಕೆ ಪರ್ಮಿಷನನ್ನು ತೆಗೆದುಕೊಳ್ಬೇಕಾಗತ್ತೆ. ಸೊ ಪರ್ಮಿಷನ್ ತೆಗೆದುಕೊಳ್ಳುತ್ತಾ SIT ಅನ್ನೋದು ಈಗಿರುವಂಥ ಪ್ರಶ್ನೆ ಆಗಿದೆ.
ಧೈರ್ಯ.
ಅನಿಸುತ್ತೆ.